ಆತ್ಮೀಯ ರೈತ ಬಾಂಧವರೇ ಹಾಗೂ ಕೃಷಿರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಕೇಳುಗರೆ, ಇವತ್ತು ನನ್ನ ಜೊತೆ ಒಬ್ಬ ಯುವ ರೈತರಿದ್ದಾರೆ, ಡಿ ಎಚ್ ವೀರಕುಮಾರ್ ಅಂತಂತ ಹೇಳಿ. ಇವರು ದಾವಣಗೆರೆ ತಾಲೂಕಾ, ದಾವಣಗೆರೆ ಜಿಲ್ಲೆ ನಾಗರಸನಹಳ್ಳಿ ಗ್ರಾಮದವರು. ಪ್ರಮುಖವಾಗಿ ಇವರು ಏನಂತಂದರೆ ಹಿಂಗಾರು ಬೆಳೆಯಲ್ಲಿ ಭತ್ತದ ಬೀಜೋತ್ಪಾದನೆ ಮಾಡ್ತಾ ಇದ್ದಾರೆ ಈ ಒಂದು ಪ್ರದೇಶದಲ್ಲಿ. ಈ ಕುರಿತು ಇವತ್ತು ನಮಗೆ ಇವತ್ತು ಮಾಹಿತಿ ಮಾಡಿಕೊಡ್ಲಿಕ್ಕಿದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ ಎಫ್ ಎಂ ಕೇಂದ್ರದಿಂದ ತಮಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ವೀರಕುಮಾರ್ ಅವರೇ.
ಹಾಂ, ನಮಸ್ಕಾರ ಸರ್. ನಮಸ್ಕಾರ, ನಮ್ಮ ಹೆಸರು ವೀರ್ ಕುಮಾರ್ ಅಂತ ಸರ್, ನಾಗರ್ಶನಹಳ್ಳಿಯವರು, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ. ನಾವು ಭತ್ತದ ಬೀಜ ಬೆಳೆಸೋದ್ರ ಬಗ್ಗೆ ನಾನು ಮಾಹಿತಿ ಹೇಳ್ತೀನಿ. ನಾವು ಫಸ್ಟ್ ಬಂದ್ಬಿಟ್ಟು ಅದರಲ್ಲಿ ಮೂರು ಬೀಜ ಬರ್ತವೆ ಸರ್. ಮೂರು ಬೀಜ ಅಂದರೆ ಮೂರು ಟೈಪು ಗಂಡು ಬರ್ತೈತಿ, ಒಂದು ಟೈಪು ಹೆಣ್ಣು ಬರ್ತೈತೆ ಸರ್. ಅದ್ರಾಗೆ ಹೆಣ್ಣು ಚೆಲ್ಕೆಂತವೆ. ಹೆಣ್ಣು ಮ ಅಂದಮೇಲೆ ಮೂರು ಮ ನಾಲ್ಕು ಮಡಿ ಮಾಡ್ತೇವೆ. ಅದರೊಳಗೆ ನಾಲ್ಕು ಮಡಿ ಒಳಗೆ ಮೂರು ಗಂಡು ಚೆಲ್ತವೆ ಬೇರೆ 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 ಬೇರೆ. ಆಮೇಲೆ ಒಂದು ಹೆಣ್ಣು ಚೆಲ್ತವೆ ಸರ್. ಅದನ್ನ ಹೆಣ್ಣು ಬೇರೆ ಚೆಲ್ಲಿ, ಆ ಚೆಲ್ಲಿ ಆದಮೇಲೆ ಅದಕ್ಕೆ ಕ್ಲೀನಾಗಿ ಬೆಳೆಸ್ತೇವೆ. ಇಪ್ಪತ್ತೈದು ದಿನ ತನಕ ಕ್ಲೀನಾಗಿ ಬೆಳೆಸ್ತೇವೆ ಸರ್. ಇಪ್ಪತ್ತೈದು ದಿನ ಆದಮೇಲೆ ಅದನ್ನು ಪೂರ್ತಿ ಹೊಲ ಎಲ್ಲ ಒಂದು ಸ್ವಲ್ಪ ಕ್ಲೀನಾಗ ರೊಳ್ಳಿ ಮಾಡ್ಕೊಂಬಿಟ್ಟು ಎಲ್ಲ ಲೆವೆಲ್ ಮಾಡ್ಕೊಂಬಿಟ್ಟು ಅದ್ರೊಳಗೆ ಫಸ್ಟ್ ಸರ್ ಗಂಡು ಹಚ್ತವೆ, ಲೈನ್ ಮಾಡ್ತಾವೆ ಸರ್. ಒಂದು ದಾರ ತಗೊಂಡು ಅದಕ್ಕೆ ಕೆಂಪುದು, ಹಸಿರು, ನೀಲಿ ಸರ್. ಅದಕ್ಕೆ ಆ ಥರ ಮೂರು ಅದನ್ನು ಅಲ್ಲೇದಲ್ಲೇ ಅಲ್ಲೇದಲ್ಲಿ ಗುರ್ತು ಮಾಡಿರ್ತೇವೆ ಹಗ್ಗಕ್ಕೆ ಸರ್. ಹಗ್ಗಕ್ಕೆ ಗುರ್ತು ಮಾಡಿರ್ತೇವೆ. ಆ ಗುರ್ತಿನ ಪ್ರಕಾರ ಒಂದು ಹೆಣ್ಣು, ಒಂದು ಗಂಡು, ಮತ್ತೊಂದು ಗಂಡು, ಮತ್ತೊಂದು ಗಂಡು, ಮೂರು ಏನು ಚೆಲ್ಲಿರ್ತಾವಲ್ಲ ಸರ್, ಮೂರನ್ನು ಬಿಟ್ಟು ಬಿಟ್ಟು ಹಚ್ಬೇಕು, ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಅದನ್ನ. ಆ ಥರನ ನಾವು ಅವ್ರಿಗೆ ಲೇಬರ್ಸ್ಗಳಿಗೆ ಅವ್ರಿಗೆ ಅದೇ ಕಲರೇ ನಾವು ಇದನ್ನ ಹಾಕಿರ್ತೇವೆ. ಆ ಗುಂಡಿ ಒಳಗೆ ಅದು ಕಲರ್ ಕೊಟ್ಟಿರ್ತೇವೆ. ಆ ಕಲರನ್ನು ದಾರಕ್ಕೆ ಅದೇ ಕಲರ ಅವರು ಅಗಿ ಹಿಡ್ಕೊಂಡಿರ್ತಾರೆ, ಅದೇ ಕಲರ್ ಹಚ್ಕೊಂತ ಹೋಗ್ಬೇಕು. ಅದಕ್ಕೆ ಅವರು ಹಚ್ಕೊಂತ ಹೋಗ್ಬಿಟ್ಟು ಆಮೇಲೆ ಒಂದು ಲೈನಿದ್ದ ಒಂದು ಲೈನಿಗೆ ನಾಲ್ಕು ಕಡೆ ಅಂತರ ಇರ್ತದೆ ಸರ್. ನಾಲ್ಕು ಕಡೆ ಅಂತರ, ಅದ್ರೊಳಗೆ ಎಣ್ಣೆ ಹಚ್ಬೇಕು ಸರ್. ಎಣ್ಣೆ ಬೇರೆ ಚೆಲ್ಲಿರ್ತೇವೆ, ಅದನ್ನ ಅಷ್ಟು ಜನ ಎಣ್ಣೆ ಹಚ್ಕೊಂತ ಹೋಗ್ತಾರೆ, ಅಷ್ಟು ಜನ ಗಂಡು ಹಚ್ಕೊಂತ ಹೋಗ್ತಾರೆ ಸರ್. ಅದನ್ನು ಹಚ್ಬಿಟ್ಟು ಆಮೇಲೆ ಹಚ್ಚಿ ಅದನ್ನು ಕ್ಲೀನಾಗ ಬೆಳೆಸೋದ್ರ ಬಗ್ಗೆ ಹೇಳ್ತಾನೆ ಸರ್. ಅದು ನೀರು ಒಂದು ಸ್ವಲ್ಪ ಕಮ್ಮಿ ಮಾಡಬೇಕು, ನೀರು ಕಂಟ್ರೋಲ್ ಇದ್ದರೆ ಚೆನ್ನಾಗಿ ಬರ್ತೈತೆ ಅದು ಭತ್ತ. ಅದು ಆನಂತರ ಹಚ್ಬಿಟ್ಟು ಒಂದು ವಾರ ಹತ್ತು ದಿನ ಆದಮೇಲೆ ಅವ್ರಿಗೂ ಅದಕ್ಕೆ ಕಳೆನಾಶಕ ಅಂತಂದು ಕೊಡ್ತೇವೆ ಸರ್. ಅದು ಕೊಡಲೇಬೇಕು, ಯಾಕಂದ್ರೆ ಇಲ್ಲಿ ಹುಲ್ಲು ಆಗ್ತೈತೆ ಭಾಳ, ಹಂಗಾಗಿ ಅದು ಕಳೆನಾಶಕ ಹಾಕ್ತೇವೆ ಒಂದು ವಾರ ಆದಮೇಲೆ. ಅನಂತರ ಪ್ರತಿ ಏನು ಹದಿನೈದು ದಿನಕ್ಕೊಮ್ಮೆ ಅದಕ್ಕೆ ಇದು ರಾಸಾಯನಿಕ ಗೊಬ್ಬರ ಕೊಡ್ತೇವೆ. ಗೊಬ್ಬರ ಕೊಟ್ಬಿಟ್ಟು ಆಮೇಲೆ ಅದು ಅದಾದಮೇಲೆ ಒಂದು ಒಂದು ಹಂತ ಬಂದಮೇಲೆ ಅದಕ್ಕೆ ಔಷಧಿ ಸಿಂಪರಣೆ ಮಾಡ್ತೇವೆ. ಅದು ಮಾಡಲೇಬೇಕು, ಯಾಕಂದ್ರೆ ಅದು ಸೀಡ್ಸ್ಗೆ ಹೋಗೋ ಭತ್ತ, ಅದು ನಾವು ಬೆಳೆದ್ಬಿಟ್ಟು ಇನ್ನೊಬ್ಬರಿಗೆ ಭತ್ತ ಬೀಜ ಕೊಡ್ತೇವೆ. ಆ ಥರ ರೈತರಿಗೆ ಅದು ಇದಾಗೋದು. ಆಮೇಲೆ ಅದನ್ನ ಆಗ್ಬಿಟ್ಟು ಫಸ್ಟು ಆಮೇಲೆ ಅದಕ್ಕೆಲ್ಲ ಅದು ಒಡಿ ಒಂಟಿ ಮೇಲೆ ಅದನ್ನು ಹಗ್ಗ ತಗೊಂಡು ನಾವು ಲೇಬರ್ಸು ನಾವು ಸೇರ್ಕೊಂಡು ಒಂದ್ರದ್ದು ಒಂದು ಕೂಡಿಸ್ಬೇಕು ಸರ್.
ಹ್ಮ್ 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 ಹ್ಮ್.
ಅದು ಹಿಂಗೆ ಕೂಡಿಸಿದ್ರೆ ಸ್ಪ ಗಂಡು ಗಂಡು ಹೆಣ್ಣು ಕೂಡಿಸಿದ್ರೆ ಸ್ಪರ್ಶ ಆದರೆ ಅದು ಭತ್ತ ಆಗ್ತದೆ ಸರ್.
ಹೆಣ್ಣು ಗಂಡು. ಹಾ. ಭತ್ತ ಆಗ್ತದೆ.
ಇಲ್ಲಾಂದರೆ ಹೆಣ್ಣು ಭತ್ತ ಆಗೋದೇ ಇಲ್ಲ, ಜಳ್ಳಾಗಿ ಹೋಗ್ಬಿಡ್ತೈತಿ.
ಹಾ ಹಾ. ಜಳ್ಳ ಹೋಗ್ಬಿಡ್ತದೆ.
ಹಂಗಾಗಿ ಅದಕ್ಕೆ ಕರೆಕ್ಟಾಗಿ ಹದಿನೈದು ದಿನ ಹಗ್ಗ ಪ್ರತಿದಿನ ಹಗ್ಗ ಎಳಿಬೇಕು ಸರ್.
ಎಷ್ಟು, ಯಾವ ಟೈಮಲ್ಲಿ?
ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ತನಕ ಎಳಿಬೇಕು ಸರ್.
ಹಾ. ಬಿಸಿಲಲ್ಲಿ ಮಾಡೋಕ್ಕಾಗಲ್ಲ, ಬಿಸಿಲಲ್ಲಿ ಬೇಡ.
ಬಿಸಿಲು ಬಿಸಿಲಲ್ಲೇ ಸರ್, ಅದು ಬಿಸಿಲಲ್ಲಿ ಎಳೆದ್ರೆ ಪುಡಿ ಇರ್ತದೆ ಸರ್, ಅದು ಗಂಡಿನ ಪುಡಿ ಆ ಹೆಣ್ಣಿನ ಮೇಲೆ ಸ್ಪರ್ಶ ಆಗ್ಬೇಕು ಅದು.
ಹಾ. ಹ್ಮ್ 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 ಹ್ಮ್. ಸ್ಪರ್ಶ ಆಗ್ಬೇಕು.
ಆ ಸ್ಪರ್ಶ ಆದಾಗ ಅದು ಭತ್ತ ಆಗ್ತದೆ ಸರ್.
ಹ್ಮ್ ಹ್ಮ್ ಹ್ಮ್.
ಇಲ್ಲಾಂದರೆ ಜಳ್ಳು ಆಗ್ಬಿಡ್ತೈತಿ, ಗ ಗಟ್ಟಿ ಆಗಲ್ಲ ಕಾಳು, ಜಳ್ಳು ಆಗ್ಬಿಡ್ತೈತೆ.
ಜಳ್ಳಾಗ್ತದೆ. ಹ್ಮ್ ಹ್ಮ್
ಹಂಗಾಗಿ ದಿನ ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ತನಕ ಒಂದು ಇದ್ರಾಗೆ ಒಂದು ಎಂಟು ಸತಿ ಎಳಿಬೇಕು ಸರ್.
ಹ್ಮ್ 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 ಹ್ಮ್.
ಒಂದು ಮಡಿ ಐತೆ, ಆ ಮಡಿಯಾಗೆ ಎಂಟು ಸತಿ ಎಳಿಬೇಕು, ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ. ಹಾಂ
ಇದು ನೀವು ಸಸಿಗಳು ಹೆಂಗೆ ಜಮೀನಲ್ಲೇ ನರ್ಸರಿ ಮಾಡ್ಕೊಂತೀರಾ ಇಲ್ಲ ಟ್ರೇ ಮುಖಾಂತರನಾ?
ಹ್ಞೂ ಸರ್, ನಾವು ಜಮೀನಲ್ಲೇ ನರ್ಸರಿ ಮಾಡ್ಕೊಂತ ಸರ್. ಮಡಿ ಮಾಡಿಬಿಟ್ಟು ಮಡಿ ಮಾಡಿಬಿಟ್ಟು ಆ ಮಡಿ ಒಳಗೆ ಮೂರು ನಾಲ್ಕು ಟೈಪ್ ಸರ್.
ಏರು ಮಡಿ, ಹಾ, ಮಡಿ ಮಾಡಿಬಿಟ್ಟು.
ಅದು ಒಂದು ಹೆಣ್ಣು, ಇನ್ನು ನಾ ಮೂರು ಗಂಡು ಸರ್.
ಹ್ಮ್ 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 ಹ್ಮ್.
ಅದು ಬೇರೆ ಬೇರೆ ಚೆಲ್ಕೆಬೇಕು ಅವನ್ನ. ಚೆಲ್ಕೆಂದ ಅದನ್ನು ಹಚ್ಚಕರ್ನು ಹಂಗೆ ಕೂಡಿಸಿ ಹಚ್ಚಂಗಿಲ್ಲ ಸರ್, ಬೇರೆ ಬೇರೆನೇ ಹಚ್ಬೇಕು ಅದನ್ನು.
ಕೂಡ್ಸಂಗಿಲ್ಲ. ಹಾ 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 ಹಾ.
ಅದನ್ನು ನಾವು ಹಂಗೆ ತಗೊಂಬಂದು ಅವ್ರಿಗೆ ಯಾರು ಒಂದು ಅದೇ ಗುಂಡಿ ಕಲರ್ ಕೊಟ್ಟಿರ್ತಾವೆ ಸರ್ ಅವ್ರಿಗೆ, ಆ ಮಡಿಯೇ ಅಲ್ಲಿ ಒಂದು ಕಲರ್ ಸಿಗಿಸಿರ್ತಾವೆ ಬಾವುಟನ, ಅದನ್ನು ತಗೊಂಬಂದು ಅವ್ರಿಗೆ ಕೊಡ್ಬೇಕು.
ಹೌದು ಹೌದು. ಹಾ ಹಾ ಹಾ. ಅದೇ ಅದೇ. ಹಾ, ಮಿಕ್ಸ್ ಮಾಡಂಗಿಲ್ಲ.
ಅವರೇ ಅದನ್ನ ಮಿಸ್ ಮಿಕ್ಸ್ ಮಾಡಂಗಿಲ್ಲ ಸರ್.
ಹಾ ಹಾ.
ಹಂಗಾಗಿಬಿಟ್ಟು ಅದು ಭಾಳ ಒಂದು ಸ್ವಲ್ಪ ಕಷ್ಟ ಐತಿ ಮಾಡೋದು.
ಹ್ಮ್ ಹ್ಮ್.
ಎಲ್ಲ ರೈತರು ಮಾಡೋಕ್ಕಾಗಲ್ಲ, ಭಾಳ ಕಷ್ಟಪಟ್ಟು ಮಾಡ್ಬೇಕು ಅದು.
ಮಾಡಕ್ಕಾಗಲ್ಲ. ಹ್ಮ್
ಮಾಡಿದಾರೆ ನಮ್ಮ ರೈತರು, ನಮ್ಮ ಊರಲ್ಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್.
ಅದು ಒಂದು ಸ್ವಲ್ಪ ಕಷ್ಟ ಐತಿ, ಆದರೂ ಲಾಭನೂ ಅಷ್ಟೇ ಐತಿ ಸರ್.
ಲಾಭ ಲಾಭ ಇದೆ ಅಂತೀರಾ? ಹಾ.
ಹಂಗಾದ್ಮೇಲೆ ಅದು ಒಡೆಯಾಟ ಮೇಲೆ ಆ ಥರ ಒಂದು ಹದಿನೈದು ದಿನ ಎಳಿತೀವಿ.
ಹ್ಮ್
ಎಳೆದಾದ್ಮೇಲೆ ಪೂರ್ತಿ ಕೆಂಪಾದಾಗ ಗಂಡು ಕೊಯ್ಬೇಕು ಸರ್ ನಾವು.
ಹ್ಮ್ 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 ಹ್ಮ್.
ಆ ಗಂಡು ಭತ್ತ ಐತಲ್ಲ, ಅದನ್ನು ಕೊಯ್ದು ಬಿಡ್ಬೇಕು ನಾವು. ಜೊ ಲೇಬರ್ ಹಚ್ಚಿ ಕೊಯ್ಸ್ಬೇಕು ಅದನ್ನ.
ಆಯ್ತು. ಹಾ, ಮಷೀನಿಂದ ಮಾಡೋಕ್ಕಾಗಲ್ಲ.
ಆ ಲೇಬರ್ ಹಚ್ಚಿ ಮಿಷಿನಲ್ಲಿ ಮಾಡೋಕ್ಕಾಗಲ್ಲ ಸರ್, ಲೇಬರ್ ಹಚ್ಚಿ.
ಹ್ಮ್. ಯಾಕಂದ್ರೆ ಅದು ಮಿಕ್ಸ್ ಆಗೋ ಚಾನ್ಸಸ್ ಇರ್ತದೆ.
ನಾನು ಒಂದು ನಾಲ್ಕು ಎಕರೆ ಹಚ್ಚಿದ್ದು ಸರ್.
ಹಾ.
ನಾಲ್ಕು ಎಕರೆ ಒಳಗೆ ನಾನು ಲೇಬರ್ ನೆಟ್ಟು ನಾವು ಎಲ್ಲ ಕಷ್ಟಪಟ್ಟು ಮಾಡಿದ್ವಿ ಸರ್. ಚೆನ್ನಾಗೈತಿ, ಲಾಭ ಚೆನ್ನಾಗೈತಿ.
ಹ್ಮ್ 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 ಹ್ಮ್
ಅದು ಮಾಡಿಬಿಟ್ಟು ಅದು ಕೊಯ್ದು ಆಮೇಲೆ ಇದು ಎಣ್ಣಿಗೆ ಐತಲ್ಲ ಸರ್, ಅದನ್ನ ಮಿಷಿನಲ್ಲಿ ಕೊಯ್ಸ್ಬೋದು.
ಹ್ಮ್
ಆಮೇಲೆ ಅದು ಪೂರ್ತಿ ಮಿಷಿನಲ್ಲಿ ಕೊಯ್ಸೋದು ಸರ್.
ಹ್ಮ್ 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 ಹ್ಮ್. ಹಾ.
ಕೊಯ್ಸಿಬಿಟ್ಟು ಒಣಗಿಸಿ ಲೋಡ್ ಮಾಡಿ ಕಳ್ಸಕ್ಕೆ ಸರ್. ಬೀಜ ಕಂಪ್ನಿಗೆ ಕಳಿಸ್ತೇವೆ, ಹಾಂ, ಬೈಯರ್ ಕಂಪ್ನಿಯವ್ರು.
ಓಕೆ. ಇದು ಏನು ಕಂಪನಿ ಜೊತೆಗೆ ನೀವು ಒಡಂಬಡಿಕೆ ಮಾಡ್ಕೊಂಡಿದ್ದೀರಾ ಹೇಗೆ?
ಹ್ಞೂ ಸರ್, ಕಂಪ್ನಿಯವ್ರು.
ಅಂದ್ರೆ ನಾವು ಅಂದ್ರೆ ನೀವು ಇಷ್ಟು ಮಾಡಿಕೊಡಿ ನಮ್ಮ ತಗೊಳ್ತೀವಿ ಮತ್ತೆ ಅಂತಂತ ಹೇಳಿರ್ತಾರೆ.
ಹಾಂ ಹ್ಞೂ ಸರ್.
ಆ, ಆ, ಇದಕ್ಕೆ ಅವರು ಮತ್ತೆ ಮ- ಬಂದು ಇದು ನೋಡ್ತಾ ಇರ್ತಾರ ಅವಾಗವಾಗ, ಆ, ಹೆಂಗೆ ಆಗಿದೆ ಏನು ಅಂತಂತ ಹೇಳಿ ನಿಮಗೆ ಸಲಹೆ ಎಲ್ಲ ಕೊಡ್ತಾ ಇರ್ತಾರೆ, ನೋಡ್ತಾ ಇರ್ತಾರ?
ಹ್ಞೂ ಸರ್, ಅದು ಹಚ್ಚೋದಿಂದ ಹಿಡಿದು ಕೊಯ್ಯೋ ತನಕನೂ ಬಂದು ಸಲಹೆ ಕೊಡ್ತಾರೆ ಸರ್ ಅವರು.
ಹಾ ಹಾ ಹಾ
ಈ ಥರ ಮಾಡೋಕ್ಕೂ ನಾವು ಬೈಯರ್ ಕಂಪ್ನಿಯವ್ರು ಮಾಡಿದ್ದೀವಿ ಸರ್.
ಹಾ ಹಾ.
ಅವರು ಎಲ್ಲ ಬಂದು ನಿಂತಿದ್ದು ವಾರ ವಾರ ಬರ್ತಾರೆ ಸರ್ ಅವರು.
ವಾರ ವಾರ ಬರ್ತಾರೆ.
ಹಚ್ಚಕರ ನಿಂತಿದ್ದು ಹಚ್ಚಿಸಿ ಹೋದರು, ಬಟ್ ವಾರ ವಾರ ಬಂದು ಈ ಥರ ಮಾಡಿರಿ ಅಂತ ಹೇಳಿ ಹೋಗ್ತಾರೆ.
ಹ್ಮ್
ಆ ಥರ ನಾವು ಮಾಡ್ತೇವೆ ಸರ್.
ಹ್ಮ್ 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 ಹ್ಮ್
ಮಾಡಿಬಿಟ್ಟು ಆಮೇಲೆ ಕೊಯ್ದ ಮೇಲೆ ಅವರೇ ನಾವು ಎಲ್ಲ ಒಣಗಿಸಿ ತುಂಬಿ ಕೊಡ್ತೇವೆ ಸರ್.
ಹ್ಮ್
ಲೋಡ್ ತಗೊಂಡು ಹೋಗ್ತಾರೆ ಸರ್. ಅದು ಒಂದು ಕ್ವಿಂಟಾಲ್ಗೆ ಹದಿಮೂರು ಸಾವಿರದ ಐನೂರು ರೂಪಾಯಿ ಸರ್ ಅದು ಒಂದು ಕ್ವಿಂಟಲ್ಗೆ.
ಹ್ಮ್ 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 ಹ್ಮ್. ಒಂದು ಕ್ವಿಂಟಲ್ಗೆ.
ಭಾಳ ಲಾಭ ಚೆನ್ನಾಗೈತೆ ಸರ್. ಅದು ಏನಿಲ್ಲ ಅಂದರೆ ಎಂಟರಿಂದ ಹತ್ತು ಕ್ವಿಂಟಲ್ ಬೆಳಿಬೋದು ಸರ್ ಎಕರೆಗೆ.
ಹ್ಮ್ ಹ್ಮ್. ಬೆಳಿಬಹುದು ಅಂತ ಹೇಳ್ತೀರಾ?
ಹ್ಞೂ ಸರ್, ಚೆನ್ನಾಗೈತೆ ಲಾಭ.
ಹ್ಮ್ ಹ್ಮ್
ಅಂದರೆ ಅದು ಬೇಸ್ಗೆಯಲ್ಲಿ ಅಷ್ಟೇ ಸರ್ ಬೆಳೆಯೋದು, ಮಳೆಗಾಲದಾಗ ಏನಿಲ್ಲ.
ಹ್ಮ್. ಮಳೆಗಾಲದಲ್ಲಿ
ಹಾಂ ನಾವು ಬೆಳೆದೇವಿ ಸರ್.
ಇದು ಎಷ್ಟು ವರ್ಷದಿಂದ ತಾವು ಬೀಜೋತ್ಪಾದನೆ ಒಂದು ಕಾರ್ಯಕ್ರಮ ತಗೊಂಡಿದ್ದೀರಿ?
ಈಗ ಸರ್ ಎರಡು ವರ್ಷದ ಮಾಡ್ತಾಯಿದ್ದೇವೆ.
ಮೊದಲು ಮೊದಲು
ಚೆನ್ನಾಗಿ ಮೊದಲು ಇದು ಮಾಮೂಲು ನಾಟಿನೇ ಮಾಡಿದ್ವಿ ಸರ್. ಈಗ ಅವರೆಲ್ಲ ಬಂದ್ಬಿಟ್ಟು ಮಾಡಿರಿ ಚೆನ್ನಾಗಿದೆ, ಮಾ ಹಾಂ ಲಾಭ ಆಗ್ತೈತಿ, ಆಮೇಲೆ ಚೆನ್ನಾಗಿ ರೈತರಿಗೂ ಒಳ್ಳೆಯ ಲಾಭ ಐತಿ, ನಿಮ್ಮಿಂದ ಇನ್ನೊಬ್ಬರು ಮಾಡ್ಕೊಂಡ್ರೆ ಅವ್ರಿಗೂ ಒಳ್ಳೆ ಲಾಭ ಆಕತಿ ಮಾಡಿರಿ ಅಂತೇಳಿ ಸ್ವಲ್ಪ ಜನ ಫಸ್ಟ್ ಮಾಡ್ತಿದ್ರು.
ಬೀಜೋತ್ಪಾದನೆ ಮಾಡಿದ್ರೆ ಸ್ವಲ್ಪ ನಿಮಗೆ ಲಾಭ ಆಗುತ್ತೆ. ಹಾ ಹ್ಮ್ ಹ್ಮ್
ಆಮೇಲೆ ನಾವೆಲ್ಲ ಮಾಡಾಕತ್ತೀವಿ ಸರ್.
ಮಾಡ್ತೀರಿ.
ಹಾಂ ಸರ್.
ಈಗ ನಿಮ್ಮ ಪರಿಸರದಲ್ಲಿ ಎಷ್ಟು ರೈತರು ಅನುಸರಿಸ್ತಾ ಇದ್ದಾರೆ ಈ ಭತ್ತದ ಒಂದು ಬೀಜೋತ್ಪಾದನೆ ಕಾರ್ಯಕ್ರಮ?
ಸರ್ ಈಗ ಸುಮಾರು ಏನಿಲ್ಲ ಅಂದ್ರೆ ಒಂದು ಅರವತ್ತರಿಂದ ಎಪ್ಪತ್ತು ಜನ ಮಾಡ್ತಾಯಿದಾರೆ ಸರ್.
ಹಾ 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 ಹಿಂಗಾರಿನಲ್ಲಿ ಹಿಂಗಾರಿನಲ್ಲಿ.
ಮಾಡ್ತಾರೆ ಆಲ್ ಹಿಂಗಾರಿನಲ್ಲಿ ಹಿಂಗಾರಿನಲ್ಲಿ ಸರ್, ಹಿಂಗಾರಿ ಮಾಡ್ತಾರೆ ಸರ್.
ಹಾ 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 ಆ, ಇದು ಬ- ಬರೋದು ಯಾವಾಗ?
ಹಾಂ ಸರ್.
ಈಗ ಈಗ ಕಟಾವಿಗೆ ಬರ್ತದೆ ಯಾವಾಗ? ಬ- ಈಗ ಈಗ ಹಾಕಿದ್ರೆ ಕಟಾವಿಗೆ ಬರೋದು ಯಾವಾಗ?
ಸರ್ ನಾವೀಗ ಅದೇ ಆಗ್ತಾವೆ ಸರ್, ಅವಾಗ ಡಿಸೆಂಬರ್ ಸರ್, ಡಿಸೆಂಬರಿಗೆ ಕಟಾವು ಮಾಡೋದು ಸರ್.
ಹ್ಮ್ ಹ್ಮ್ ಡಿ- ಡಿಸೆಂಬರಿಗೆ ಕಟಾವು ಮಾಡ್ಬೋದು.
ಹ್ಞೂ ಹ್ಞೂ ಸರ್, ಡಿಸೆಂಬರ್
ಹ್ಮ್ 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 ಆಮೇಲೆ ಸ್ವಲ್ಪ ಮಳೆ ಜಾಸ್ತಿ ಆದ್ರೆ ಏನಾದ್ರೂ ಸಮಸ್ಯೆ ಆಗುತ್ತಾ ಇದರಲ್ಲಿ?
ಸರ್. ಮಳೆ ಜಾಸ್ತಿ ಆದರೆ ಒಂದು ಸ್ವಲ್ಪ ಜಳ್ಳು ಆಗ್ತದೆ ಸರ್ ಅದು.
ಜಳ್ಳಾಗ್ತದೆ. ಹಾ, ಯಾಕೆಂದ್ರೆ ಇದು ಮಾಡಕ್ಕಾಗಲ್ಲ ಹಗ್ಗ.
ಹಂಗಾಗಿ ಮಳೆ ಹಾಂ ಹಂಗಾಗಿ ಮುಂದೆ ಮುಂಗಂಡ ಹಚ್ತಾವೆ ಸರ್ ಅದನ್ನ.
ಹಾ
ಹಂಗಾಗಿ ಒಂದು ಸ್ವಲ್ಪ ಜಲ್ದಿ ಹಚ್ಚಿ ಅದು ಬ ಮಳೆ ಬರೋದ್ರೊಳಗೆ ಕೊಯ್ತೇವೆ ಸರ್.
ಈಗ ಅಕಾಲಿಕ ಮಳೆ ಅದು ಎಲ್ಲದಕ್ಕೂ ಸಮಸ್ಯೆ ಆಗುತ್ತೆ ಅಲ್ವಾ?
ಅದು ಪ್ರಕೃತಿ ಸರ್.
ಅದು ಪ್ರಕೃತಿ ಮುಂದೆ ನಾವೇನು ಮಾಡೋಕ್ಕಾಗಲ್ಲ. ತೋಟಗಾರಿಕೆ ಬೆಳೆ ಆಗಿರ್ಬೋದು, ಇಲ್ಲ ಕೃಷಿ ಬೆಳೆ ಆಗಿರ್ಬೋದು, ಅಕಾಲಿಕ ಮಳೆ ಬಂದ್ರೆ ಅದು ಸಮಸ್ಯೆ ಆಗುತ್ತೆ. ಮತ್ತೆ ಈಗ ಇದರಲ್ಲಿ ತಾವು ಮತ್ತೆ ಏನೇನು ಈಗ ನೀರು ಒಂದು ನಿರ್ವಹಣೆ ಆಗಲಿ, ಕಳೆಗಳು ತೆಗೆಯೋದಾಗ್ಲಿ, ಗೊಬ್ಬರದ ಒಂದು ನಿರ್ವಹಣೆ ಆಗಲಿ ಹೇಗೆ ಅಂತ ಸ್ವಲ್ಪ ಹೇಳ್ತೀರಾ?
ಸರ್ ಕಳೆನೂ ಕಮ್ಮಿ ಸರ್. ಇದು ಲೈನ್ ಮಾಡಿರ್ತಾವ, ಆ ಲೈನ್ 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 ಹಚ್ಚಿರ್ತವೆ, ಕಳೆ ಅಷ್ಟೇನಾಗಲ್ಲ, ಕ್ಲೀನಾಗ ಸ್ವಚ್ಛ ಇರ್ತೈತಿ.
ಹಾ, ಹೌದು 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 ಹೌದೌದು.
ಆಮೇಲೆ ಇದು ಗೊಬ್ಬರನೂ ಅಷ್ಟೇನಿಲ್ಲ ಸರ್, ಇದಕ್ಕೇನು ಗೊಬ್ಬರನೂ ಕಮ್ಮಿನೇ, ಇದು ಕಮ್ಮಿನೇ.
ಹ್ಮ್ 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 ಹ್ಮ್
ಬಟ್ ಏನು ಲೇಬರ್ಸು ಹಗ್ಗ ಎಳಿತಾವಲ್ಲ ಸರ್, ಅದು ಒಂದು ಸ್ವಲ್ಪ ಖರ್ಚು ಬರ್ತೈತಿ.
ಆ, ಅದು ಒಂದು ಸ್ವಲ್ಪ ಕೆಲಸ.
ಅದನ್ನು ಬಿಟ್ಟರೆ ಕ ಏನು ಮಾಮೂಲಿ ಏನು ಬೆಳಿತೇವಲ್ಲ ಸರ್ ಅದೇ ಟೈಪೇ ಇದು.
ಹಾ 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 ಮಾಮೂಲಿ ಹೆಂಗ್ ಬರ್ತದೆ ಅದೊಂದು ಹಗ್ಗ ಇದು ಮಾಡಿಸೋದು ಅಂದ್ರೆ ಆ, ಅದು ಆ, ಪ ಹ್ಮ್ ಹ್ಮ್ ಹ್ಮ್
ಅದನ್ನು ಬಿಟ್ಟರೆ ಏನಿಲ್ಲ ಸರ್. ಈ ಬೆಳೆ ಹಾಂ ಹಗ್ಗ ಮಾಡಿಸೋದೊಂದು, ಗಂಡು ಭತ್ತ ಕೊಯ್ತಾವಲ್ಲ ಅದು ಒಂದು ಸರ್. ಅದು ಒಂದು ಮಾ ಅದನ್ನು ಬಿಟ್ಟರೆ ಮತ್ತೆಲ್ಲ ಏನು ಕೆಲಸ ಮಾಮೂಲಿ ಸರ್.
ಇದು ಗಂಡು ಭತ್ತ ಕೊಯ್ದು ಪ್ರತ್ಯೇಕವಾಗಿ ಒಣಗಿಸ್ಬೇಕಾ ಅದಕ್ಕೆ?
ಹ್ಞೂ ಸರ್, ಪ್ರತ್ಯೇಕವಾಗಿ ಅದನ್ನೇ ಬೇರೆ ಒಣಗಿಸಿ ಅದನ್ನು ಬೇರೆ ಅವರು ಒಯ್ಯಲ್ಲ ಸರ್, ಅದು ಮಾರ್ಕೆಟಿಗೆ ಕೊಡ್ತೇವೆ.
ಹಾ ಹ್ಮ್ ಮಾರ್ಕೆಟಿಗೆ ಕೊಡ್ತೀರಿ.
ಅವ್ರು ಒಯ್ಯೋದು ಬರೀ ಹೆಣ್ಣು ಭತ್ತ ಸರ್ ಅಷ್ಟೇ ಒಯ್ಯೋದು, ಅದು ಮಾರ್ಕೆಟಿಗೆ ಮಾರ್ತೇವೆ ನಾವು.
ಹ್ಮ್ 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 ಜೊತೆಗೆ ಈಗ ನಮ್ಮ ರಾಜ್ಯ ಸರ್ಕಾರದ ಬೀಜ ಆ, ನಿಗಮ ಅಂತ ಹೇಳಿದಾವಲ್ಲ, ಅವರು ಕೂಡ ತಮಗೆ ಏನಾದರೂ ಹೇಳಿದ್ರ ಈ ತರ ಮಾಡಬೇಕು ಅಂತಂತೇಳಿ ಏನಾದ್ರು?
ಹ್ಞೂ ಸರ್, ಅವರು ಭೇಟಿ ಕೊಟ್ಟು ಹೇಳಿದ್ರು ಸರ್, ಈ ಥರ ಮಾಡಿರಿ ನಿಮಗೆ ರೈತರಿಗೆ ಲಾಭನೂ ಆಗ್ತತಿ, ಆಮೇಲೆ ಬೇರೆ ರೈತರಿಗೂ ನೀವು ಬೆಳೆದು ಕೊಟ್ಟಂಗೆ ಆಕತಿ, ಅವ್ರಿಗೂ ಒಂದು ಉಪಯೋಗ ಆಕತಿ, ಮಾಡಿರಿ ಅಂತ ಹೇಳಿದ್ರು ಸರ್ ಅವರು.
ಹ್ಮ್ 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 ಆ, ಇದಲ್ದನೆ ಈಗ ಈಗ ತಾವು ಹೇಳ್ತಾ ಇದ್ರಿ ಬಾಯರ್ ಕಂಪನಿಯ ಒಂದು ಒಡಂಬಡಿಕೆಯಿಂದ ಮಾಡ್ತಾ ಇದ್ರಿ. ಮತ್ತೆ ಬೇರೆ ಕಂಪನಿಯವರು ಮಹಿಕೋ ಮತ್ತೆ ಬೇರೆ ಬೇರೆ ಕಂಪನಿಯವರು ಮಾಡಿದ್ದಾರೆ.
ಬೇರೆ ಅವರೆಲ್ಲ ಬೇರೆ ಬೇರೆ ಕಡೆ ಮಾಡಿದ್ದಾರೆ ಸರ್ ಅವರು. ನಮ್ಮ ಕಡೆ ಬಾಯರ್ ಕಂಪ್ನಿಯವರು ಮಾಡಿದ್ರು.
ಹಾ, ಬಾಯರ್ ಅವರು ಅವ್ರು ಇದು ಮಾಡ್ತಾ ಇದ್ದಾರೆ.
ಹ್ಞೂ ಸರ್, ಅವ್ರು ಮಾಡಿದ್ರು.
ಹಾ ಹಾ ಇದ್ರ ಬಗ್ಗೆ ತರಬೇತಿ ಏನಾದ್ರು ಕೊಟ್ರ ನಿಮ್ಗೆ ಮೊದಲು?
ಹ್ಞೂ ಸರ್, ಇದ್ರ ಬಗ್ಗೆ ಫಸ್ಟ್ ತರಬೇತಿ ಕೊಡ್ರಿ, ಈ ಥರ ಬೆಳಿಬೇಕು ಎಲ್ಲ ಹೇಳಿದ್ರು ಸರ್ ಬಂದು.
ಹ್ಮ್ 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 ಹ್ಮ್
ಈ ಥರ ಮಡಿ ಮಾಡಿರಿ, ಈ ಥರ ಮಡಿ ಮಾಡಿ ನೀವು ಫಸ್ಟು ಎಲ್ಲ ರೆಡಿ ಮಾಡ್ಕೊಳ್ರಿ, ಆಮೇಲೆ ಈ ಥರ ಕಿತ್ತು ಫಸ್ಟ್ ಇದನ್ನು ಗಂಡು ಹಚ್ಬೇಕು, ಆಮೇಲೆ ಹೆಣ್ಣು ಹಚ್ಬೇಕು ಅಂತ ಎಲ್ಲ ಮಾಹಿತಿ ಕೊಟ್ಟಿದ್ರು ಮಾಹಿತಿ ಕೊಟ್ಟಿದ್ರು ಸರ್.
ಹ್ಮ್ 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 ಎಲ್ಲ ಮಾಹಿತಿ ಕೊಟ್ರು. ಆಮೇಲೆ ಅದು ನೀವು ಹಚ್ಚಬೇಕಾದ್ರೂ ಅವ್ರು ಬಂದು ನೋಡಿದ್ದಾರೆ.
ಹಾಂ, ಹಚ್ಬೇಕಾದ್ರೆ ಒಬ್ರು ಕಳಿಸಿರ್ತಾರೆ ಸರ್, ಇದೇ ಥರ ಹಚ್ಚ್ರಿ ಅಂತ.
ಹ್ಮ್
ಈಗ ಫಸ್ಟಿಗೆ ಕಳಿಸ್ತಾರೆ ಸರ್, ಆಮೇಲೆ ನಾವೆಲ್ಲ ಅವ್ರು ಹೇಳಿ ಹೇಳ್ದಂಗೆ ಮಾಡ್ತೇವೆ.
ಹ್ಮ್ ಆ, ಏನ್ ಅನಿಸ್ತದೆ ಇದು ಮಾಮೂಲಿ ಬೆಳೆಯುವ ಭತ್ತಕ್ಕಿಂತ ಇದು ಲಾಭದಾಯಕ ಅನ್ಸುತ್ತಾ ನಿಮ್ಗೆ?
ಹಾಂ ಸರ್, ಮಾಮೂಲಿ ಬೆಳೆಯೋದಕ್ಕೆ ಭತ್ತಕ್ಕಿಂತ ಇದು ಲಾಭ ಸರ್. ಇದು ಹದಿಮೂರುವರೆ ಸಾವಿರ ಅಂದ್ರೆ ಲಾಭ ಚೆನ್ನಾಗೈತೆ ಸರ್.
ಹ್ಮ್ ಹೌದು ಹೌದು.
ಇದ್ರಾಗ ಈಗ ಮಾಮೂಲಿ ಖರ್ಚು ಬೆಳೆದಂಗೆ ಬೆಳೀತೆ, ಖರ್ಚಾಕತಿ, ಆದ್ರೆ ಆದಾಯ ಜಾಸ್ತಿ ಐತೆ ಸರ್.
ಹ್ಮ್ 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 ಹ್ಮ್
ಇದ್ರಾಗ ಕಮ್ಮಿ ಅಂದ್ರೆ ಒಂದು ಎಕರೆಗೆ ಒಂದು ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ಉಳಿತಾಯ ಮಾಡ್ಬೋದು.
ಉಳಿತಾಯ ಮಾಡ್ಬೋದು ಅಂತ ಹೇಳ್ತೀರಾ?
ಹ್ಞೂ, ಖರ್ಚು ತೆಗೆದು ಸರ್.
ಹಾ ಹಾ. ಆಮೇಲೆ ಈಗ ಖರ್ಚು ವೆಚ್ಚಕ್ಕೆ ಬಂದ್ರೆ ಏನ್ ಹೇಳ್ತೀರಾ? ಎಷ್ಟು ಆ, ಖರ್ಚು? ಮತ್ತೆ ಈಗಾಗಲೇ ಹೇಳಿದಿರಿ ಆ, ಲಾಭ ಇದರಲ್ಲಿ ಇದೆ, ಯಾಕಂದ್ರೆ ಬೀಜೋತ್ಪಾದನೆ ಮಾಡಿ ಮಾರಾಟ ಮಾಡೋದ್ರಲ್ಲಿ ತುಂಬಾ ಲಾಭ ಇದೆ. ಆ, ಸಾಮಾನ್ಯವಾಗಿ ನಾವೇನು ಮನೆಗೆ ಭತ್ತ ಬೆಳ್ಕೊಂತೀವಿ ಅದು ಆ, ಹೋಲಿಸಿದ್ರಿ ಅಂತ ಹೇಳಿದಿರಿ. ಆದರೂ ಪ್ರತ್ಯೇಕವಾಗಿ ಹೇಳುವುದಾದರೆ ಆ, ಇಷ್ಟೇ ಖರ್ಚು ಮ್, ಬರುತ್ತೆ, ಇಷ್ಟು ನಮಗೆ ನಿವ್ವಳ ಲಾಭ ಸಿಗುತ್ತೆ ಅಂತ ಅನ್ನೋದಾದ್ರೆ ಏನು ಹೇಳಿ?
ಸರ್, ಈಗ ಮಾಮೂಲಿ ಭತ್ತ ಮಾಡೋದು ಒಂದು ಮೂವತ್ತು ಸಾವಿರ ಖರ್ಚು ಬರ್ತದೆ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಹತ್ತು ಸಾವಿರ ಎಕ್ಸ್ಟ್ರಾ ಬರ್ತದೆ ಸರ್ ಖರ್ಚು.
ಹಾ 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 ಹಾ
ಆಮೇಲೆ ನಮಗೆ ಖರ್ಚು ಬರ್ತೈತಲ್ಲ, ಈ ಗಂಡು ಭತ್ತ ಮಾಡಿರ್ತಾವಲ್ಲ ಸರ್, ಅದ್ರಾಗ ಖರ್ಚು ಹೋಗ್ಬಿಡ್ತೈತಿ.
ಹ್ಮ್
ಒಂದೇನು ಮಾಮೂಲಿ ಹತ್ತು ಸಾವಿರ ಎಕ್ಸ್ಟ್ರಾ ಬರ್ತೈತಲ್ಲ, ಆ ದುಡ್ಡು ಇದ್ರಾಗ ಹೋಗ್ಬಿಡ್ತದೆ ಸರ್ ಗಂಡಿನ ಭತ್ತದ.
ಹ್ಮ್ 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 ಹ್ಮ್
ಹಂಗಾಗಿ ನಮಗೇನು ಹೆಚ್ಚು ಅನ್ಸಲ್ಲ ಸರ್, ಅದೇ ಮಾಮೂಲಿ ಭತ್ತದ ಥರನೇ ಖರ್ಚಿದೆ.
ಹ್ಮ್ ಹಾ, ಸ್ವಲ್ಪ ಕೆಲಸ ಜಾಸ್ತಿ.
ಜಾಸ್ತಿ ಕೆಲಸ ಒಂದು ಜಾಸ್ತಿ ಬಿಟ್ಟರೆ
ಹಾ ಒಂದು ಏನ್ ಹೇಳ್ತೀವಿ ನಾವು, ಆ, ತಾಂತ್ರಿಕವಾಗಿ ಟೆಕ್ನಿಕಲ್ ಆಗಿ ಸ್ವಲ್ಪ ಕೆಲಸ ಜಾಸ್ತಿ.
ಹಾಂ ಕೆಲಸ ಜಾಸ್ತಿ ಸರ್.
ಹಾ ಹಾ. ಇದಲ್ದನೆ ಈಗ ಭತ್ತ ಅಲ್ದೇನೆ ಮತ್ತೆ ಬೇರೆ ಬೆಳೆ ಏನು ಬೆಳಿತಿದ್ರಿ?
ಸರ್, ಬೇರೆ ಬೇರೆ ಬೆಳೆ ಅಂದರೆ ತೋಟ ಮಾಡಿದ್ದೇವೆ ಸರ್.
ಹಾ.
ತೋಟ ಮಾಡಿದ್ದೇವೆ. ಆಮೇಲೆ ಅಡಿಕೆ ಅಡಿಕೆ ಸರ್, ಅಡಿಕೆ ಬಾಳೆ ಬೆಳೆದಿದ್ವಿ ಸರ್, ಬಾಳೆ ಬೆಳೀತಿದ್ದೇವೆ.
ಅಡಿಕೆ. ಹಾ ಹಾ ಹಾ.
ಆಮೇಲೆ ಮಾಮೂಲಿ ಭತ್ತನೂ ಬೆಳೀತಿದ್ದೇವೆ ಸರ್.
ಹ್ಮ್, ಮಾಮೂಲಿ ಮನೆಗೆ ಬೇಕಾದ ಭತ್ತನೂ ಬೆಳಿತೀರ?
ಹಾಂ ಹಾಂ. ಆಮೇಲೆ ತೋಟದೊಳಗೆ ನಿಂಬೆ, ಪೇರಲೆ, ಮಾವು ಎಲ್ಲ ಹಾಕಿದ್ದೇವೆ ಸರ್ ನಾವು.
ಹ್ಮ್ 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 ಹ್ಮ್
ಇವೆಲ್ಲ ಮಾಡ್ತೇವೆ ಸರ್, ಮನೆಗೆ ಉಪಯೋಗಿಸ್ಕೊಂತೇವೆ ಅವನ್ನೆಲ್ಲ.
ಹ್ಮ್.
ಹಾಂ
ಈಗ ನಮ್ಮಲ್ಲಿ ಅಂತಂದ್ರೆ ಈ ಭಾಗದಲ್ಲಿ ಸ್ವಲ್ಪ ನಾವು ಹಿಂಗಾರು ಬೆಳೆಯಾಗಿ ಆ, ಕಡಲೆದೆಲ್ಲ ಹಾಕ್ತಾರಲ್ಲ, ಕಡಲೆ ಹಾಕೋದಿಲ್ಲ, ಅದು ಕಪ್ಪು ಕಪ್ಪು ಭೂಮಿಗೆ ಹಾಕ್ತಾರೆ.
ಹ್ಞೂ ಸರ್, ಕಡಲೆ ಇಲ್ಲ ಸರ್ ಇಲ್ಲಿ. ಇಲ್ಲೆಲ್ಲ ಏನು ಕಬ್ಬು
ಆ, ಕಬ್ಬು.
ಕಬ್ಬು ಸರ್, ಕಬ್ಬು ಭತ್ತ, ತೋಟ ಸರ್ ಜಾಸ್ತಿ.
ಹ್ಮ್ ಹ್ಮ್ ನೀವು ಕಬ್ಬು ಮಾಡಿದಿರಿ?
ಹಾಂ, ಕಬ್ಬು ಮಾಡಿದ್ವಿ ಸರ್, ಕಬ್ಬು ಮಾಡಿದ್ವಿ.
ಹಾ ಹಾ.
ಈಗೆಲ್ಲ ತೋಟ ಮಾಡಿದ್ಮೇಲೆ ಸ್ವಲ್ಪ ಕಬ್ಬು ಕಮ್ಮಿ ತೆಗೆದ ಸರ್.
ತೆ- ಸ್ವಲ್ಪ ತೆಗೆದಿದ್ದೀರಾ. ಇದು ಯಾವುದು ಈಗ ಅಡಿಕೆ ಅಂತ ಹೇಳಿದ್ರೆ ಯಾವ ತಳಿ ಇದು? ಏನು ಚನ್ನಗಿರಿ ತಳಿ ಅಂತಂತ ಹೇಳ್ತಾರೆ ಸುಮಾರು.
ಹಾಂ,
ಆ, ನೀವು ಬೆಳೀತಾ ಇರೋದು ಯಾವ್ದು ಇದು ಅಡಿಕೆ
ನಮ್ದು ಇದೆ ಸರ್, ಚನ್ನಗಿರಿ ತಳಿ ಸರ್ ಇದು ನಮ್ಮದು ನಮ್ಮದು ಮಾಮೂಲಿ ಈ ಕಡೆ ಈಗ ಈ ಕಡೆನೇ ಸ ಜಾಸ್ತಿ ಬೆಳೆಯೋದು.
ತಳಿನೇ? ಹಾ. ಈ ಸೈಡಿಗೆ ಸ್ವಲ್ಪ ಜಾಸ್ತಿ. ಹಾ ಹಾ. ಆಮೇಲೆ ಈ ಅಡಿಕೆಯಲ್ಲಿ ಈ ವರ್ಷ ಏನಂತಂದ್ರೆ ಒಂಚೂರು ಮಳೆ ಜಾಸ್ತಿ ಆಯ್ತು ಅಂತಂತ ಹೇಳಿ ಅರೆ ಮಲೆನಾಡು ಪ್ರದೇಶ ಅಂದ್ರೆ ಈಗ ಇಂಥ ನಮ್ಮ ದಾವಣಗೆರೆ ಜಿಲ್ಲೆಯ ಒಂದು ಆ, ಕೆಲವೊಂದು ಭಾಗಗಳಿಗೆ ಕೂಡ ಈ ಇದು ಚನ್ನಗಿರಿಯ ಕೆಲವು ಭಾಗಗಳಿಗೆ ಕೂಡ, ಮ್, ದುರ್ಗದ ಕೆಲವು ಭಾಗಗಳಿಗೆ ಕೂಡ ಆ, ಇದು ಕೊಳೆ ರೋಗ ಒಂದು ಬರ್ ಬಂದಿದೆ ಅಂತ ಆ, ಸುದ್ದಿ ಕೇಳಿತ್ತು. ಸೊ ಇದು ನಿಮಗೆ ಯಾವ ರೀತಿ ನಿಮ್ಮ ತೋಟದಲ್ಲಿ ಇದು ಯಾವ ರೀತಿಯಿಂದ ಇತ್ತು ಈ ವರ್ಷ, ಈ ಥರ ಯಾವ ರೀತಿಯಿಂದ ಇದೆ ಈಗ ಅಂತ?
ಸರ್, ಈ ಸತಿ ರೈತರಿಗೆ ಎಲ್ಲರಿಗೂ ಭಾಳ ತೊಂದರೆ ಆಗಿದೆ ಸರ್. ಈಗ ಫಸ್ಟ್ ಒಂದು ಗೊನೆ ಎರಡು ಗೊನೆ ಚೆನ್ನಾಗಿ ಬಂತು ಸರ್. ಈಗ ಆಮೇಲೆ ಮ್ಯಾಗಿನ ಗೊನೆ ಎಲ್ಲ ಕೊಳ್ತು ಹೋಗ್ಬಿಟ್ಟದೆ ಸರ್.
ಹ್ಮ್ ಹ್ಮ್ ಓ ಓ ಓ ಹ್ಮ್
ಅದು ಯಾಕಂತ ಗೊತ್ತಾಗಲ್ಲ. ತಜ್ಞರೆಲ್ಲ ಬಂದು ಪರೀಕ್ಷೆ ಮಾಡಿದ್ದಾರೆ ಸರ್ ಅದ್ರ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಭಾಳ ಈ ಸತಿ ಅಡಿಕೆಗೂ ಲಾಸ್ ಐತೆ ಸರ್ ರೈತರಿಗೆ ಎಲ್ಲರಿಗೂ.
ಆ, ಹಾ
ಯಾಕಂದ್ರೆ ಒಂದು ಗೊನೆ ಎರಡು ಗೊನೆ ಮ್ಯಾಗಳವು ಏನದಾವಲ್ಲ ಎಲ್ಲ ಒಣಗಿ ಹೋಗ್ಬಿಡ್ತಾವೆ ಸರ್. ಪಾಪ ಮೂರು ಗೊನೆ ತನಕ ಒಂದೊಂದು ತೋಟದಾಗ ಸರ್, ನಾನು ಕೇಣಿ ಅಡಿಕೆ ತೋಟ ಇಟ್ಕೊಂಡು ಮಾಡ್ತೀನಿ.
ಹ್ಮ್ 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 ಹಾ ಮಾಡಿದ್ರಿ. ಹಾ.
ಹಾಂ, ಅದು ಮೂರು ಗೊನೆ ತನಕನೂ ಒಣಗಿ ಹೋಗ್ಬಿಡ್ತಾವೆ ಸರ್.
ಹ್ಮ್ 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 ಹ್ಮ್
ಪಾಪ ರೈತರಿಗೆ ಈ ಸತಿ ಅಂತ ಒಂದು ಅಡಿಕೆ ಒಳಗೆ ಲಾಭ ಇಲ್ಲ ಸರ್.
ಲಾಭ ಇದೆ, ಸ್ವಲ್ಪ ಕಷ್ಟ ಇದಾಗಿದೆ ಅಂತ ಹೇಳ್ತೀರಿ.
ಹಾಂ ಕ ಹಾಂ ತೊಂದರೆ ಆಗಿದೆ ಸರ್, ತೊಂದರೆ ಆಗಿದೆ ಸರ್ ಈ ಸತಿ.
ಈ ವರ್ಷ ಸ್ವಲ್ಪ ತೊಂದರೆ ಆಗಿದೆ. ಹಾ ಹಾ ಹಾ. ಆಮೇಲೆ ತಾವು ಸಕ್ರಿಯವಾಗಿ ಯಾವುದಾದ್ರೂ ಸಂಘದಲ್ಲಿ ಸೇರ್ಕೊಂಡಿದ್ದೀರಾ? ಅಂದ್ರೆ ಈ ಥರದ್ದು ಆ, ಮಾರಾಟ ಸಹಕಾರ ಸಂಘದ ಸದಸ್ಯರಾಗಿ, ಇಲ್ಲ ಆ, ತುಮ್ಕೋಸ್ ಅಂತ ಹೇಳ್ತಾರಲ್ಲ, ಆ, ದ- ಮ್, ಮತ್ತೆ ಡ್ಯಾಮ್ಕೋಸ್, ಆ, ದಾವಣಗೆರೆ ಆ, ಆ, ಅಡಿಕೆ ಕೃಷಿ ಬೆಳೆಗಾರರ ಮ್, ಸಂಘ, ಆ ಥರದ್ದೇನೋ ಇಟ್ಕೊಂಡಿದ್ದಾರೆ ನೋಡಿ. ಸೊ ಈ ರೀತಿಯಿಂದ ತಾವು ಸಂಘದಲ್ಲಿ ಏನೋ ಸೇರ್ಕೊಂಡಿದ್ದೀರಾ?
ಸರ್, ನಾವು ನೇಗಿಲಯೋಗಿ ಸಂಘ ಅಂತ ಮಾಡ್ಕೊಂಡೇವೆ ಸರ್ ಕಾರಿನೂರಲ್ಲಿ.
ಹಾ, ಇದು ಹಾ ಹಾ
ಇದ್ರ ಬಗ್ಗೆ ನಾವು ರೈತರಿಗೆ ಮಾಹಿತಿ ಕೊಡೋದಾಗಲಿ, ನಾವು ಬೆಳೆದ ಸಾವಯವ ಬಗ್ಗೆ ಬಗ್ಗೆ ನಮ್ಮ ಮಾಮವ್ರು ಮಾಡಿದ್ದಾರೆ ಟಿ ವಿ ರುದ್ರೇಶ್ವರವರು ಅಂತಂದು ಎಲ್ಲ ನಾವು ಸೇರ್ಕೊಂಡು ಕೃಷಿ ಬಗ್ಗೆ ಈಗ ಸಾವಯವ ಬಗ್ಗೆ ಮಾತಾಡ್ತೇವೆ, ಮಾಹಿತಿನೂ ಕೊಡ್ತೇವೆ.
ಅಂದ್ರೆ ಸಾವಯವ ಕೃಷಿ ಬಗ್ಗೆ ಅದು. ಹ್ಮ್ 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 ಹ್ಮ್
ಇದ್ರ ಬಗ್ಗೆ ಎಲ್ಲ ಇದು ಮಾಡ್ತೇವೆ ಸರ್. ನಾವು ಅದ್ರ ಬಗ್ಗೆ ಸ್ವಲ್ಪ ಹಂಗೆ ಸಾವಯವ ಬಗ್ಗೆ ಹೋಗ್ತದಾವೆ ಸರ್ ನಾವು.
ಓಕೆ.
ಹಾಂ
ಆಮೇಲೆ ನಿಮಗೆ ಬಿಡುವು ಸಿಕ್ಕಿದಾಗ ಯಾವ ರೀತಿಯಿಂದ ಸಮಯ ಕಳಿತೀರಿ? ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗೋದು ಅಥವಾ ಯಾ- ಬೇರೆ ಕಡೆ ಯಾವುದಾದ್ರೂ ಊರಿಗೆ ಹೋಗೋದು ಅಥವಾ ಆ, ಈ ಥರದ್ದು ಏನಾದರೂ ಚರ್ಚಾಗೋಷ್ಠಿ ಮಾಡ್ಕೊಳ್ತಕ್ಕಂಥ ವಿಚಾರ ಇಟ್ಕೊಳ್ತೀರಾ ಹೇಗೆ?
ಸರ್, ನಾವು ಬಿಡು ಸಿಕ್ಕಾಗ ಹಿಂಗೆ ನಾವು ರೈತರ ತೋಟಗಳಿಗೆ ಹೋಗಿ ಎಲ್ಲ ನಾವು ಹಿಂಗೆ ಸೇರ್ಕೊಂಬಿಟ್ಟು ಈ ಥರ ಅವ್ರ ಹೊಲ್ದಾಗ ಏನು ಬೆಳೆದಾರ, ಇವ್ರ ಹೊಲ್ದಾಗ ಏನು ಬೆಳೆದಾರ, ನಾವೆಲ್ಲ ಸಂಘದವ್ರು ಹೋಗ್ಬಿಟ್ಟು ಎಲ್ಲ ಇದು ಮಾಡಿ ಆ ಥರ ಬೆಳಿಬೇಕು ಅನ್ನೋದು ನಾವು ಒಂದು ಮನದಟ್ಟು ಮಾಡ್ಕೊಂತೇವೆ ಸರ್.
ಹ್ಮ್ ಹ್ಮ್
ಈ ಥರ ಅವ್ರ ಹೊಲ್ದಾಗ ಈ ಥರ ಬೆಳೆದಾರ, ನಾವು ಬೆಳಿಬೇಕು.
ಹಾ
ಆಮೇಲೆ ಜನಗಳಿಗೆ ಹೇಳ್ತೇವೆ ಈ ಥರ ಬೆಳೀರಿ ಅಂತಂದು ಎಲ್ಲ ಮಾಹಿತಿ ಹೇಳ್ತೇವೆ ಸರ್.
ಹ್ಮ್ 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 ಈಗ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಮೊಬೈಲಲ್ಲೇ ಎಲ್ಲಾನು ಬಂದ್ಬಿಡ್ತದೆ.
ಹ್ಞೂ
ಯಾವ ಒಂದು ಆಂಡ್ರಾಯ್ಡ್ ಮೊಬೈಲ್ ಇದ್ದರೆ ಸಾಕು, ಎಲ್ಲ ಮಾಹಿತಿ ಬಂದ್ಬಿಡ್ತದೆ. ಆದರೆ ಕೃಷಿಗೆ ಸಂಬಂಧಪಟ್ಟಿದ್ದ ಮಾಹಿತಿ ಪ್ರತ್ಯೇಕವಾಗಿ ಹವಾಮಾನ ಆಗಿರಲಿ, ಮಾರುಕಟ್ಟೆ ವ್ಯವಸ್ಥೆಯ ಒಂದು ಅಂದರೆ ಇಂದಿನ ಮಾರುಕಟ್ಟೆ ಧಾರಣೆ ಬಗ್ಗೆ ಆಗಿರಲಿ, ಆಮೇಲೆ ಆ, ಹೊಸ ಬೆಳೆ ಒಂದು ಆ, ಕೃಷಿ ಆ, ಮಾಡೋದಾಗಲಿ ಅಥವಾ ಹೊಸ ತಂತ್ರಜ್ಞಾನಗಳ ಬಗ್ಗೆ ಯಾವ ರೀತಿಯಿಂದ, ಯಾರಿಂದ, ಯಾವ ಮೂಲಗಳಿಂದ ಮಾಹಿತಿ ಪಡ್ಕೊಳ್ತೀರಿ?
ನಾವು ಹಿಂಗೆಲ್ಲ ಸರ್ ಈಗ ಇದು ಇದ್ರ ಭದ್ರಾವತಿ ವಾಣಿ ಅವೆಲ್ಲ ಬರ್ತಾವೆ ಸರ್, ನೋಡಿದ್ದೀವಿ ನಾವು.
ಹ್ಮ್ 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 ರೇಡಿಯೋ ಕೇಳ್ತೀರಿ?
ಎಲ್ಲ ಮಾಹಿತಿ ತಿಳ್ಕೊ ಕೇಳ್ತೇವೆ ಸರ್ ನಾವು ಭದ್ರಾವತಿ ವಾಣಿಯಾಗೆ ಕೇಳಿ ಕೇಳ್ತೆ ರೇಡಿಯೋ ಕೇಳ್ತೇವೆ ಸರ್.
ರೇಡಿಯೋ ಕೇಳ್ತೀರಿ?
ಅದರೊಳಗೆ ಕೇಳಿ ಮಾಹಿತಿ ಈ ಥರ ಕೃಷಿ ಬಗ್ಗೆ ಆಗಲಿ ಇನ್ನೊಂದ್ರ ಬಗ್ಗೆ ಆಗಲಿ ಎಲ್ಲ ಮಾಹಿತಿ ತಿಳ್ಕೊಂತೇವೆ ಸರ್.
ಹಾ ಹಾ ಹ್ಮ್
ನಾವು ತಿಳ್ಕೊಂಡು ಅದೇನು ಇದಾದರೂ ನಾವು ಮಾಡ್ಕೊಂತೇವೆ ಸರ್ ಅಂತಂದ್ರೆ
ಹ್ಮ್ ಮ- ಅದ್ರ ಜೊತೆಗೆ ಮೊಬೈಲ್ ಮುಖಾಂತರ ಕೂಡ ಇಲಾಖೆಯವರು ಕಳಿಸ್ತಾರ?
ಮೊಬೈಲ್ ಮ ಹಾಂ ಸರ್, ಕಳಿಸ್ತಾರೆ ಸರ್. ನಮಗೆ ಹಿಂಗೆ ದಾವಣಗೆರೆ A P M C ಇದ್ದ ನಮಗೆ ಮಾಹಿತಿ ಬರ್ತೈತಿ.
ಆ, ಈ- A P M C.
ಅಡಿಕೆ ರೇಟ್ ಐತಿ, ಆಮೇಲೆ ತೆಂಗಿಗೆ ರೇಟ್ ಐತಿ, ಭತ್ತಿಗೆ ರೇಟ್ ಐತಿ, ನುಗ್ಗೆ ರೇಟ್ ಐತಿ, ಎಲ್ಲ ನಾವು ಮೊಬೈಲ್ನಾಗ ತಿಳ್ಕೊಂತೇವೆ ಸರ್.
ಹಾ, ರೇಟ್ ರೇಟ್ ಹಾ. ತೆಂಗಿಗೆ ರೇಟ್, ನುಗ್ಗೆ ನುಗ್ಗೆ ಹಾ.
ಎಲ್ಲ ಗೊತ್ತಾಗ್ತೈತೆ, ಕಳಿಸ್ತಾರ ಗೊತ್ತಾಗ್ತದೆ.
ಹ್ಮ್ ಬ ಕಳಿಸ್ತಾರೆ. ಪ್ರತಿ ದಿವಸ ಕಳಿಸ್ತಾರಾ?
ಹಾಂ, ಪ್ರತಿದಿನ ಬರ್ತದೆ ಸರ್.
ಹಾ ಹಾ.
ಮಾರ್ಕೆಟ್ ಏನೈತಿ ಇವತ್ತು, ಏನಾಯ್ತು ಅನ್ನೋದೆಲ್ಲ ಗೊತ್ತಾಗತ್ತೆ ಸರ್.
ಹ್ಮ್ ಗೊತ್ತಾಗುತ್ತೆ.
ನಾವು ಅಡ್ಕೆ ಇದು ಮಾಡ್ತಾವಲ್ಲ, ಹಂಗೆ ಪ್ರತಿದಿನ ಯಾವ್ದು ಏನು ಬರ್ತೈತಿ ಅನ್ನೋದೆಲ್ಲ ನೋಡ್ತಾ ಇರ್ತೇವೆ, ಕಳಿಸ್ತಾರ, ನೋಡ್ತಾ ಇರ್ತೇವೆ ಸರ್ ನಾವು.
ಹ್ಮ್ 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 ಹ್ಮ್. ಇಲ್ಲಿ ನಿಮ್ಮ ಒಂದು ನಾಗರಸನಹಳ್ಳಿಯಲ್ಲಿ ಆ, ಇಂಥದ್ದಿಲ್ಲಪ್ಪ ನಮ್ಮ ಊರಿಗೆ ಅಂತಂತಂದ್ರೆ ಏನ್ ಹೇಳ್ತೀರಿ? ಸೌಲಭ್ಯ ಸಾರ್ವಜನಿಕರಿಗೆ ಉಪಯೋಗ ಆಗ್ತಕ್ಕಂಥ ಈಗ ಹಾಲಿನ ಡೈರಿ ಆಗಿರ್ಬೋದು, ಪಶು ಆಸ್ಪತ್ರೆ ಆಗಿರ್ಬೋದು, ಅಂಗನವಾಡಿ ಕೇಂದ್ರ ಆಗಿರ್ಬೋದು, ಇನ್ನಿತರೆ ಒಂದು ಆ, ಜನಸಾಮಾನ್ಯರಿಗೆ ಉಪಯೋಗ ಆಗ್ತಕ್ಕಂಥ ಒಂದು ವ್ಯವಸ್ಥೆಗಳು.
ಸರ್, ನಮ್ಮೂರಲ್ಲಿ ದಾವಣಗೆರೆ ತಾಲೂಕು ಲಾಸ್ಟ್ ಊರ ಸರ್ ನಮ್ಮದು.
ಹ್ಮ್ ಹ್ಮ್ ಹ್ಮ್.
ನಮ್ಮೂರಲ್ಲಿ ಹಾಲಿನ ಡೇರಿ ಇಲ್ಲ, ಆಮೇಲೆ ಪಶು ಆಸ್ಪತ್ರೆ ಇಲ್ಲ, ಆಮೇಲೆ ಈಗ ಸಾರ್ವಜನಿಕ ಆಸ್ಪತ್ರೆಯೂ ಇಲ್ಲ ಸರ್ ನಮ್ಮೂರಲ್ಲಿ.
ಅವು ಆಸ್ಪತ್ರೆ ಇಲ್ಲ.
ಅದು ಒಂದು ಒಂದು ಸ್ವಲ್ಪ ನಾವೇನಿದ್ರು ದಾವಣಗೆರೆಗೆ ಹೋಗ್ಬೇಕು ಸರ್.
ನೀವೆಲ್ಲಿದ್ರು ದಾವಣಗೆರೆಗೆ ಬರಬೇಕು. ಹ್ಮ್
ಪಶು ಹಾಸ್ಪಿಟ್ಲ್ ಅಂದರೆ ಕುಕ್ವಾಡ ಹೋಗ್ಬೇಕು ಸರ್ ನಾವು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಮಗೆ ಒಂದು ಸ್ವಲ್ಪ ಅದು ಆದರೆ ಚೆನ್ನಾಗಿ ಅಂತ ನಮ್ಮ ಮಾಹಿತಿ ಹೇಳ್ಬೇಕು.
ಹ್ಮ್ ಹ್ಮ್. ಇದ್ರ ಬಗ್ಗೆ ಏನಾದ್ರೂ ಮುತುವರ್ಜಿ ವಹಿಸಿದ್ದೀರಾ ನೀವು? ನಿಮ್ಮ ಊರಿನ ಆ, ಪ್ರತಿನಿಧಿಗಳು, ನಿಮ್ಮ ಊರಿನ ಆ, ಲ- ಏನ್ ಹೇಳ್ತೀವಿ ನಾವು ಲೀಡರ್ಸ್ಗಳನ್ನ ಜೊತೆ ಮಾತಾಡಿ ಅಥವಾ ಅವರ ಪಂಚಾಯತಿ ಮುಖಾಂತರ ಏನಾದ್ರೂ ಕೊಡೋ ಆಮ್, ಇದು ಕೊಡ್ತಕ್ಕಂಥದ್ದು ಅಂದ್ರೆ ಮನವಿ ಕೊಡ್ತಕ್ಕಂಥ ವ್ಯವಸ್ಥೆ ಏನಾದ್ರೂ ಮಾಡ್ಕೊಂಡಿದ್ದೀರಿ?
ಸರ್, ಮಾಡಿದ್ದೇವೆ ಸರ್, ಅದ್ರ ಬಗ್ಗೆ ಅರ್ಜಿನೂ ಕೊಟ್ಟಿದ್ದೇವೆ.
ಹ್ಮ್
ಹಾಲಿನ ಡೇರಿ ಮಾಡ್ಬೇಕಂತ ನಾನು ಸ್ವಲ್ಪ ಭಾಳ ಇದು ಮಾಡಿದೆ.
ಹ್ಮ್
ಆದರೆ ಇದೇ ಪಶು ಒಂದು ಹಾಸ್ಪಿಟ್ಲ್ ಇಲ್ಲ, ಏನಾರು ಇದಾದರೆ ನಾವು ಮತ್ತೆ ಇದಕ್ಕೆ ಹೋಗ್ಬೇಕು ಅವನ್ನೆಲ್ಲ ಅಂತೇಳಿ ಭಾಳ ಜನ ನಿರ್ಲಕ್ಷ್ಯ ಮಾಡಿದರು.
ಹ್ಮ್ ಹ್ಮ್
ಹಂಗಾಗಿ ನಾನು ಅದು ಬಿಟ್ಟೆ.
ಹ್ಮ್
ಆಮೇಲೆ ಈಗ ಅರ್ಜಿ ಕೊಟ್ಟಿದ್ದೇವೆ ಸರ್, ಕೆಲವೊಂದು ಈಗ ಹಾಸ್ಪಿಟ್ಲಿಗೆ ಇದಕ್ಕೆಲ್ಲ ಅರ್ಜಿ ಕೊಟ್ಟಿದ್ದೇವೆ ಸರ್.
ಹ್ಮ್ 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 ಹ್ಮ್. ಏನ್ ಯಾವ ರೀತಿಯಿಂದ ಪ್ರತಿಕ್ರಿಯೆ ಇದೆ?
ಹಾಗಾಗಿ
ಮಾಡ್ತೀವಿ ಅಂತ ಹೇಳ್ತಾರಾ?
ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್, ಮಾಡ್ತೇವೆ ಅಂತಂದು ಹೇಳಿದ್ದಾರೆ.
ಹಾ.
ನಮ್ಮ ಕಡೆ ಭಾಗದ ಎಮ್ ಎಲ್ ಎಗಳು ಮಾಡಿಕೊಡ್ತೇವೆ ಅಂತಂದು ಹೇಳಿದ್ದಾರೆ, ಸ್ವಲ್ಪ ದಿನ ಮಾಡ್ತೇವೆ ಅಂತಂದು ಹೇಳಿದ್ದಾರೆ.
ಹ್ಮ್ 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 ಹ್ಮ್. ಒಳ್ಳೆಯದು ಡಿ ಎಚ್ ವೀರ್ಕುಮಾರ್ ಅವರೇ, ಇದುವರೆಗೆ ತಾವು ತಮ್ಮ ಕೃಷಿಯ ಅನುಭವ ಜೊತೆಗೆ ತಮ್ಮ ಹಳ್ಳಿಯ ಒಂದು ಸಮಸ್ಯೆಗಳ ಬಗ್ಗೆ ಕೂಡ ಸ್ವಲ್ಪ ಆ, ಮಾಹಿತಿ ನೀಡಿಕೊಟ್ಟಿದ್ರಿ, ಅದ್ರ ಬಗ್ಗೆ ಬೆಳಕು ಚೆಲ್ಲಿದ್ರಿ, ಏನು ವ್ಯವಸ್ಥೆ ಇಲ್ಲ ಅಂತಂತ ಹೇಳ್ಬಿಟ್ಟು. ಆ, ಮತ್ತೊಮ್ಮೆ ತಮಗೆ ಆ, ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ಆ, ಧನ್ಯವಾದಗಳನ್ನ ಅರ್ಪಿಸುತ್ತಾ, ಕೊನೆಯದಾಗಿ ಈಗ ಈ ಭತ್ತದ ಬೆಳೆಯಲ್ಲಿ ಬೀಜೋತ್ಪಾದನೆ ಮಾಡ್ತಕ್ಕಂಥವರಿಗೆ ಮತ್ತು ಇದರಲ್ಲಿ ತೊಡಗಿಸ್ಕೊಳ್ತಕ್ಕಂಥವರಿಗೆ ಅನುಕೂಲಕ್ಕಾಗಿ ತಮ್ಮ ದೂರವಾಣಿ ಸಂಖ್ಯೆ ಕೊಡಿ.
ಇದು ಈಗ ಭತ್ತ ಬೀಜೋಪಕರಣ ಎಲ್ಲರೂ ಜ ಮಾಡಿರಿ, ನಿಮಗೆ ಯಾವ ಕಂಪ್ನಿಯವರು ಬಯರ್ ಕಂಪ್ನಿಯರಾಗಲಿ ಇನ್ನೊಂದು ಕಂಪ್ನಿಯರಾದ್ರು ಬಂದ್ರೆ ಅದ್ರ ಲಾಭ ಐತಿ, ಮಾಡಿರಿ ಅಂತಂದು ಹೇಳ್ಬಿಟ್ಟು ರೈತರಿಗೆ ಎಲ್ಲರೂ ಒಳ್ಳೇದಾಕತಿ, ಇನ್ನೂ ಹೆಚ್ಚಿಗೆ ಲಾಭ ಕಾಣ್ತೀರಿ ಅಂತಂದು ಹೇಳ್ಬಿಟ್ಟು.
ಫೋನ್ ನಂಬರ್ ಕೊಡಿ.
ನಮ್ಮ ಫೋನ್ ನಂಬರು ಎಪ್ಪತ್ತ್ಮೂರು ಮೂವತ್ತೇಳು ಎಂಬತ್ತು ತೊಂಬತ್ತೇಳು ಜೀರೋ ಮೂರು.
ಆ, ಧನ್ಯವಾದ ಡಿ ಎಚ್ ವೀರ್ಕುಮಾರ್ ಅವರೇ. ಇದುವರೆಗೆ ತಾವು ಸಂದರ್ಶನ ರೂಪದಲ್ಲಿ ಭತ್ತದ ಬೀಜೋತ್ಪಾದನೆ ಕುರಿತು ಆ, ಸಂಪೂರ್ಣ ಒಂದು ಮಾಹಿತಿಯನ್ನು, ಇದರಿಂದ ಏ- ಲಾಭ ಪಡಿಬಹುದು ನಾವು, ಏನು ಸಾಮಾನ್ಯವಾಗಿ ಬೆಳೀತಕ್ಕಂಥ ಭತ್ತದಕ್ಕಿಂತನೂ ಇದರಲ್ಲಿ ತುಂಬ ಲಾಭ ಇದೆ. ಒಂದು ಸ್ವಲ್ಪ ಕೆಲಸ ಮಾಡಬೇಕಾಗ್ತದೆ, ಅದು ಎಲ್ಲ ಕಡೆನೂ ಇದ್ದೆ. ಯಾಕಂದರೆ ನಾವು ಲಾಭ ಮಾಡಬೇಕಂದ್ರೆ ನಾವು ಮುತುವರ್ಜಿ ವಹಿಸ್ಬೇಕಾಗ್ತದೆ, ಸ್ವಲ್ಪ ಕಷ್ಟಪಡಬೇಕಾಗ್ತದೆ. ಅದು ಏನು ಅದರಲ್ಲಿ ಯಾವುದೂ ಸಮಸ್ಯೆ ಇಲ್ಲ, ಅದರಲ್ಲಿ ಯಾವುದೋ ಒಂದು ಗೊಂದಲ ಇಲ್ಲ. ಸೊ ಹಾಗಾಗಿ ತಾವು ಮಾಹಿತಿ ನೀಡೋದಕ್ಕೆ ಮತ್ತೊಮ್ಮೆ ತಮಗೆ ಧನ್ಯವಾದಗಳನ್ನ ಅರ್ಪಿಸುತ್ತಾ ನಮಸ್ಕಾರ ಡಿ ಎಚ್ ರವಿ ವೀರ್ಕುಮಾರ್.
ನಮಸ್ ನಮಸ್ಕಾರ ಸರ್.
ರೈತ ಬಾಂಧವರೇ ಹಾಗೂ ಕೇಳುಗರೆ, ಪ್ರತಿದಿನ ಸಂಜೆ ಆರು ಐವತ್ತಕ್ಕೆ ಮೂಡಿಬರುವ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಭದ್ರಾವತಿ ಕೇಂದ್ರದಿಂದ ಯಾವ ರೀತಿಯಾಗಿ ಮೂಡಿ ಬರ್ತಾ ಇದೆ ಮತ್ತು ಈ ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆ ಏನಾದರೂ ಇದ್ದಲ್ಲಿ ನಮ್ಮ ವಾಟ್ಸಪ್ ನಂಬರಿಗೆ ಇದನ್ನು ನೀವು ಬರೆದು ತಿಳಿಸಬಹುದು. ನೀವು ಬರೆದು ಕಳಿಸಿದ ಮಾಹಿತಿಯನ್ನು ಅದೇ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಲಾಗುವುದು. ನಮ್ಮ ವಾಟ್ಸಪ್ ಸಂಖ್ಯೆ ಹೀಗಿದೆ: ಒಂಬತ್ತು ನಾಲ್ಕು ಎಂಟು ಒಂದು ಐದು ಏಳು ಎರಡು ಆರು ಸೊನ್ನೆ ಸೊನ್ನೆ. ಇನ್ನೊಮ್ಮೆ ಕೇಳಿ, ಒಂಬತ್ತು ನಾಲ್ಕು ಎಂಟು ಒಂದು ಐದು ಏಳು ಎರಡು ಆರು ಸೊನ್ನೆ ಸೊನ್ನೆ.